Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ಲತ್ತೀನಿ ರೀ. ನಾನು ಇವತ್ತು ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಜೊತೆ ಬಂದೀನಿ ರೀ. ಅಂದರೆ ಈರುಳ್ಳಿ ಪಕೋಡ ಹೇಗೆ ಮಾಡೋದು ಅಂತ ತೋರಿಸ್ಲತ್ತೀನಿ ನೋಡಿ ನಾನು ಇವತ್ತು. ಅಂದ್ರೆ ಇದು ಮಾಡ್ಲಕ್ಕೇನು ಅಷ್ಟೊಂದು ಟೈಮ್ನು ಹೊತ್ತಲ್ಲ ರೀ, ಕ್ವಿಕ್ಕಾಗಿ ಒಂದು 10 ನಿಮಿಷನಲ್ಲಿ ಮಾಡ್ಕೊಬೋದು ರೀ. ಅದಲ್ಲದೆ ಅಷ್ಟೊಂದೇನು ಸಾಮಗ್ರಿಗಳನ್ನು ಬೇಕಾಗಿಲ್ಲ ಇದಕ್ಕೆ. ಸಂಜೆ ಟೈಮ್ನಾಗ ಮಕ್ಕಳು ಹಠ ಮಾಡ್ಲತ್ತರಂದ್ರೆ, ಏನಾದರೂ ಸ್ನ್ಯಾಕ್ಸ್ ಅದು ಕೇಳತ್ತರಂದ್ರೆ, ದುಕಾನ್ಗೆ ಹೋಗೋ ತರೋ ಬದ್ಲಿ ನಾವು ಮನೇಲೇ ಮಾಡಿಕೊಟ್ರು ತಿಂತಾರೆ ರೀ ಅವ್ರೂ. ಅದನ್ನು ನ್ಯಾಚುರಲ್ ಆಗಿರ್ತದೆ ರೀ ಮನೇಲಿ ಮಾಡಿದ್ದು. ದೊಡ್ಡವ್ರಿಗೂ ರೀ ಟೀ ಕಾಫಿ ಜೊತೆ ಒಳ್ಳೆ ಕಾಂಬಿನೇಷನ್ ಅದ ನೋಡ್ರಿ ಇದು. ಬರ್ರಿ, ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ನಾಲ್ಕು ಈರುಳ್ಳಿ ತೊಗೊಂಡೀನಿ ನೋಡಿರಿ ನಾನು. ಒಂದು ದೊಡ್ಡ ಸೈಜ್ ಆಗೋಷ್ಟು ನಾಲ್ಕು ಈರುಳ್ಳಿ ತೊಗೊಂಡೀನಿ ರೀ. ನಾನು ಕಡಿಮೆ ಕ್ವಾಂಟಿಟಿದಾಗ ಮಾಡ್ಕೊಳತ್ತೀನಿ, ನೀವು ಬೇಕಾದ್ರೆ ಜಾಸ್ತಿ ಕ್ವಾಂಟಿಟಿದಾಗ ಮಾಡ್ಕೊರಿ. ಇವಾಗ ಕಟ್ ಮಾಡಿ ಇಟ್ಕೊಂಡಿನಿ ನೋಡಿರಿ ಈರುಳ್ಳಿ. ಅಂದ್ರೆ ಇದೇ ಸೈಜ್ನಾಗ ಕಟ್ ಮಾಡ್ಕೋಬೇಕ್ರಿ ಎಲ್ಲ ಈರುಳ್ಳಿ. ಬಾರೀಕ್ ಕಟ್ ಮಾಡ್ಕೋಬೇಕ್ರಿ. ಈರುಳ್ಳಿ ಪಕೋಡ ಮಾಡ್ಲತ್ತಾರ ಈರುಳ್ಳಿ ಬಾರೀಕಿನ ಇರ್ಬೇಕ್ರಿ. ಇವಾಗ ನೋಡ್ರಿ, ಅಷ್ಟು ಕೊಯ್ದು ಇಟ್ಕೊಂಡಿನಿ. ಇವಾಗ ಕೈಯಿಂದ ಸ್ಮ್ಯಾಶ್ ಮಾಡ್ಕೊಲತ್ತೀನಿ ನೋಡ್ರಿ ಅಷ್ಟು. ಅಂದ್ರೆ ಬಿಡ್ತಾವ್ರಿ ಅಷ್ಟು ಈರುಳ್ಳಿ, ಬಾರೀಕ್ ಆಯ್ತಾವ ಇನ್ನಷ್ಟು. ಅಷ್ಟು ಹಾಗೆ ಮಾಡ್ಕೋಬೇಕು ನೋಡಿ, ಒಂದು 2-3 ನಿಮಿಷ ಫುಲ್ ಬಾರೀಕ್ ಆಗೋವರೆಗೂ ಮಾಡ್ಕೋಬೇಕ್ರಿ. ಈರುಳ್ಳಿ ಪಕೋಡ ಮಾಡ್ಲಕ್ಕ ಈರುಳ್ಳಿ ಬಾರೀಕ್ ಇದ್ರೇ ಚಲೋ ರೀ. ಅದಲ್ಲದೆ ಈರುಳ್ಳಿ ಜಾಸ್ತಿ ಯೂಸ್ ಮಾಡ್ಬೇಕ್ರಿ ಈರುಳ್ಳಿ ಪಕೋಡ ಮಾಡ್ಲತ್ತರ. ಹಿಂಗೆ ಮಾಡ್ಬೇಕ್ರಿ ಒಂದು 2 ನಿಮಿಷ. ಕೈಯಿಂದನೇ ಸ್ಮ್ಯಾಶ್ ಮಾಡ್ಕೋಬೇಕು ಒಂದು 2 ನಿಮಿಷ ಹಿಂಗೆ. ಅಷ್ಟು ಬಿಟ್ಕೋತಾವ್ರಿ ಅವು, ಯಾಕಂದ್ರೆ ಜಾಯಿಂಟ್ ಆಗಿರ್ತಾವ್ರಿ ಈರುಳ್ಳಿ ಕಟ್ ಮಾಡ್ಕೊಂಡ್ಮೇಲೆ. ಇವಾಗ ನಾನು ಅದಕ್ಕೆ ಜೀರಿಗೆ ಕುಟ್ಟು ಹಾಕೊಂಡಿನಿ ನೋಡಿ. ಹಾಗೆ ಕರಿಬೇವು ತೊಗೊಂಡಿನಿ ನೋಡಿರಿ ಫ್ರೆಂಡ್ಸ್ ಒಂದು ಸ್ವಲ್ಪ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿನಿ, ಅದು ಹಾಕ್ಕೊಳ್ಬೇಕ್ರಿ. ಕರಿಬೇವು ನಮ್ಮಲ್ಲಿ ತಾಜಾ ಇಲ್ಲ ರೀ, ನಾನು ಅದಕ್ಕೆ ಅದೇ ಯೂಸ್ ಮಾಡ್ಲತ್ತೀನಿ. ಕೊತ್ತಂಬರಿ, ಕರಿಬೇವು ಮತ್ತು ಜೀರಿಗೆ ಎಲ್ಲ ಹಾಕೊಂಡಿರ್ತೀವಲ್ಲ ರೀ, ಅದಕ್ಕೆ ಅದು ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಇವೆಲ್ಲ ಚಲೋ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿರಿ. ಫುಲ್ ಎಲ್ಲನೂ ಮಿಕ್ಸ್ ಆಗೋವರೆಗೂ ಮಾಡ್ಕೋಬೇಕ್ರಿ. ನಿಮ್ಮಿಂದ ಎಷ್ಟು ಆಯ್ತದ ಅಷ್ಟು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ ಫ್ರೆಂಡ್. ಆಮೇಲೆ ಅಚ್ಚ ಖಾರದ ಪುಡಿ ರೀ, ಸ್ವಲ್ಪ ಯೂಸ್ ಮಾಡ್ಲತ್ತೀನಿ ನಾನು ಖಾರದ ಪುಡಿ. ನಮ್ಮಲ್ಲಿರೋ ಖಾರ ಭಾಳ ರೆಡ್ ಅದ ರೀ, ಕೆಂಪಾಗದ ರೀ, ಅದಕ್ಕೆ ಜಾಸ್ತಿನೇ ಅನ್ನಿಸ್ತದ. ಅದಲ್ಲದೆ ಭಾಳ ಖಾರ ಅದ ರೀ ಇದು, ಅದಕ್ಕೆ ನಾನು ಸ್ವಲ್ಪ ಯೂಸ್ ಮಾಡ್ಕೊಳತ್ತೀನಿ ನೋಡಿ. ಕೈಯಿಂದನೇ ಸರಿಯಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ನೋಡಿರಿ. ಫುಲ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಈ ರೀತಿ ಕೈಯಿಂದ ಒತ್ತಿ ಈರುಳ್ಳಿ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಬೇಕ್ರಿ. ಈ ರೀತಿ ಮಾಡೋದ್ರಿಂದ ನೀರು ಬಿಡ್ತದ್ರಿ ಈರುಳ್ಳಿಗೆಲ್ಲ. ಈ ರೀತಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿ ಫುಲ್ ನೀರು ಬಿಟ್ಕೋತಾವೆ ನೋಡ್ರಿ. ಯಾಕಂದ್ರೆ ಇದಕ್ಕೆ ನಾವು ಜಾಸ್ತಿ ನೀರು ಯೂಸ್ ಮಾಡಲ್ಲಲ್ರಿ, ಅದಕ್ಕೆ ನೀರು ತಾನಾಗೆ ಬಿಟ್ಕೋತದ್ರಿ. ಆಮೇಲೆ ಇದಕ್ಕೆ ಹಿಟ್ಟು ಹಾಕೊಲತ್ತೀನಿ ನೋಡ್ರಿ. ನಾನು 1 ಕಪ್ ಆಗೋಷ್ಟು ಕಡಲೆ ಹಿಟ್ಟು ಯೂಸ್ ಮಾಡ್ಲತ್ತೀನಿ ರೀ. ಬೇಕಾದ್ರೆ ನೀವು ಮೈದಾ ಹಿಟ್ಟನ್ನು ಯೂಸ್ ಮಾಡ್ಬೋದು ರೀ ಇದ್ರ ಜೊತೆ, ಮತ್ತು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಬೋದು ರೀ. ಆಮೇಲೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕೊಂಡು ಮತ್ತು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ.
ಇದಕ್ಕೆ ನಾವು ಜಾಸ್ತಿ ನೀರು ಯೂಸ್ ಮಾಡೋದು ಹತ್ತಲ್ರಿ. ಇವಾಗ ನಾನು ಒಂದು ಸ್ವಲ್ಪ ನೀರು ಯೂಸ್ ಮಾಡ್ಕೋತೀನಿ ರೀ, ನೀರು ತೊಗೋತೀನಿ. ಹಾಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಇವಾಗ ನಾನು ಸ್ವಲ್ಪ ನೀರು ಹಾಕೊಂಡು ಸ್ಕಿಪ್ ಆಗ್ಯದದು. ನೀರು ಹಾಕ್ಕೊಳ್ಬೇಕು ರೀ ಒಂದು ಸ್ವಲ್ಪ ಹಾಗೆ. ಆಮೇಲೆ ಅದಿಷ್ಟು ಹಿಟ್ಟು ತೊಡೆ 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 ಹಾಕೊಂಡು ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು ರೀ. ಇವಾಗೆಲ್ಲ ಮಾಡ್ಕೊಳ್ಳೋದಾಗ್ಯದ ನೋಡಿರಿ ಮಿಕ್ಸು. ಇವಾಗ ಇದು ಸಪ್ರೇಟ್ ಎತ್ತಿಟ್ಕೋತೀನಿ ರೀ. ಆಮೇಲೆ ಸ್ಟೋವ್ ಆನ್ ಮಾಡ್ಕೊಂಡು ಒಂದು ಕಡೆ ಇಟ್ಕೊಂಡೀನಿ ನೋಡಿರಿ ಇದರಲ್ಲಿ. ಆಮೇಲೆ ಆಯಿಲ್ ಹಾಕೋಬೇಕು ನೋಡಿರಿ, ಎಷ್ಟು ಹತ್ತದ ಅಷ್ಟು ಆಯಿಲ್ ಹಾಕೋರಿ. ನಾವು ಜಾಸ್ತಿ ಮಾಡ್ಲತ್ತಿಲ್ಲ ರೀ, ಸ್ವಲ್ಪ ಮಾಡ್ಲತ್ತೀವಿ ರೀ. ಸ್ವಲ್ಪ ಕ್ವಾಂಟಿಟಿದಾಗ ಮಾಡ್ಕೊಲತ್ತೀನಿ ರೀ ನಾನು pakoda. ಅದಕ್ಕೆ ನಾನು ಜಾಸ್ತಿ ಎಣ್ಣೆ ಯೂಸ್ ಮಾಡಲ್ಲ ರೀ. ನೀವು ಬೇಕಾದ್ರೆ ಜಾಸ್ತಿ ಮಾಡ್ಕೊಳ್ಳೋದಿದ್ರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಡಬಲ್ ಹಾಕೋಬೋದು ರೀ. ಇವಾಗ ನೋಡಿರಿ ಎಣ್ಣೆ ಕಾಯ್ದದ, ಆಯಿಲ್ ಬಿಸಿ ಆದಮೇಲೆ ಇವಾಗ pakoda ಹಾಕೊಂಡು ತೋರಿಸ್ತೀನಿ ನೋಡಿರಿ ನಾನು. ಜಾಸ್ತಿ ಬಿಸಿ ಆಗ್ಬಾರ್ದು ಸುರುವಿಗೆ, ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗೆ ಇಟ್ಕೋಬೇಕು. ಯಾಕಂದ್ರೆ ಅಷ್ಟು ಹಾಕ್ತಿಲ್ಗೆ ಸೀದ್ ಹೋಗ್ತಾವ್ರಿ ಒಮ್ಮೆ. ಇವಾಗ ಒಂದು ಒಂದು ಹಾಕ್ಕೊಳ್ಬೇಕು ನೋಡ್ರಿ ಹಾಗೆ. ಎಣ್ಣೆಲಿ ಎಷ್ಟು ಹಿಡಿತಾವ ಅಷ್ಟು ಹಾಕ್ಕೊಳ್ಬೇಕು ಹಾಗೆ. ನಂಬಲ್ಲಿರೋ ಖಾರ ಭಾಳ ರೆಡ್ ಅದ ರೀ, ಅದಕ್ಕೆ ಅದು ಫುಲ್ ಕಲರ್ ಬರ್ತಾವ್ರಿ ಇವು. ಹಾಕ್ಕೋಬೇಕು ನೋಡ್ರಿ ಅಷ್ಟು ಹಾಗೆ ಒಂದು ಒಂದು. ಇವಾಗ ಅಷ್ಟು ಹಾಕೊಳ್ಳೋದಾಗ್ಯದ ನೋಡ್ರಿ ಫ್ರೆಂಡ್ಸ್. ಇವಾಗ ಇದು ಪಲ್ಟಸ್ಕೋಬೇಕ್ರಿ, ಕೆಳಗಿನ ಮೇಲೆ ಮಾಡ್ಕೋಬೇಕು ನೋಡ್ರಿ ಅಷ್ಟು. ಹೀಗೆ ಹಾಕೋಬೇಕು ನೋಡಿ ಅಷ್ಟು. ಅಷ್ಟು ಸೇಮ್ ನಾನು ಈಗ ತೋರಿಸಿಲ್ರಿ, ಹಾಗೆ ಮಾಡ್ಕೊಳ್ಬೇಕು ನೋಡ್ರಿ. Pakoda ಅಷ್ಟು ಹಾಗೆ ಮಾಡ್ಕೊಂಡು ತೆಗೆದಿಟ್ಕೋಬೇಕ್ರಿ. ಇದಕ್ಕೆ ಆಯಿಲ್ ಜಾಸ್ತಿ ಬಿಸಿ ಇರಬಾರ್ದ್ರಿ, ಯಾಕಂದ್ರೆ ಸೀದ್ ಹೋಗ್ತಾವೆ ನೋಡ್ರಿ. ಉರಿ ಯಾವಾಗಲೂ ಮೀಡಿಯಮ್ ಫ್ಲೇಮ್ನಾಗೆ ಇಟ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ಅಷ್ಟು ಹಾಗೆ ಮಾಡ್ಕೋಬೇಕು ನೋಡ್ರಿ. ನಾನು ಇವಾಗ ತೋರಿಸಿ ನೋಡ್ರಿ, ಅಷ್ಟು ಹಾಗೆ ಮಾಡ್ಕೊಳ್ಬೇಕ್ರಿ ಲಾಸ್ಟ್ವರೆಗೂ. ಇವಾಗ ಈ ಮಾಡ್ಕೊಂಡಿಟ್ಟು ಮಾರ್ನಿಂಗ್ ತಿಂದ್ರೂ ಬರ್ತಾವ್ರಿ, ಒನ್ ಡೇ ಇಟ್ರು ಏನೂ ಆಗಲ್ಲ ರೀ ಇದಕ್ಕೆ. ಯಾಕಂದ್ರೆ ನೀರು ಜಾಸ್ತಿ ಯೂಸ್ ಮಾಡಲ್ಲಲ್ರಿ, ಅದಕ್ಕೆ ಏನೂ ಆಗಲ್ಲ ರೀ. ಮಾಡ್ಕೊಂಡು ನೈಟು ಒಂದು ಟಿಫಿನಾಗ ಹಾಕಿಟ್ಕೊಂಡ್ರೆ ಏನಾಗಲ್ಲ ನೋಡಿ. ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್, ಅದು ತಪ್ಪದೆ. ಮತ್ತು ವಿಡಿಯೋ ಹೇಗೆ ಬಂದದ ಅಂತ ಕಮೆಂಟ್ ಮಾಡೋದು ಮರಿಬೇಡ್ರಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ ವಿಡಿಯೋ ಇಷ್ಟ ಆದ್ರೆ. ನೀವು ಮಾಡೋ ಸಪೋರ್ಟಿಂದ ನನಗೆ ಇನ್ನಷ್ಟು ವಿಡಿಯೋ ವ್ಲಾಗ್ಸ್ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ ನೋಡಿರಿ ವೀಕ್ಷಕರೇ.
ಇವಾಗ ಅಷ್ಟು ಮಾಡ್ಕೊಳ್ಳೋದಾಗ್ಯದ ನೋಡ್ರಿ pakoda. ಎತ್ತಿಟ್ಕೊಂಡಿನಿ ನೋಡ್ರಿ ನಾನು, ತೆಗೆದು ತೋರ್ಸತ್ತೀನಿ ನೋಡ್ರಿ. ಅದ್ರ ಜೊತೆ ಈರುಳ್ಳಿ ಇಟ್ಕೊಂಡು ತಿನ್ಬೇಕು ರೀ, ಒಳ್ಳೆ ಕಾಂಬಿನೇಷನ್ ಅದ ನೋಡ್ರಿ ಈರುಳ್ಳಿ ಜೊತೆ pakoda. ಹಾಗೆ ಟೀ ಇಲ್ಲ ಕಾಫಿ ಕುಡಿಯೋದಿದ್ರೆ ಕುಡಿಬೋದು ರೀ ನೀವು ಇದ್ರ ಜೊತೆ, ಭಾಳ ಚಲೋ ಇರ್ತದೆ ನೋಡ್ರಿ. ಇವಾಗ ನಾನು ತೆಗೆದಿಟ್ಟು ತೋರ್ಸ್ಲತ್ತೀನಿ ನೋಡ್ರಿ ಲಾಸ್ಟಿಗೆ ಹಿಂಗೆ ಬಂದಾವೆಲ್ಲನೂ. ಕೊನೆಯದಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thank you.